ಅಮ್ಮ, ಏನಮ್ಮ ಇದು? ಅಲ್ಲ, ಅಪ್ಪ ಯಾಕಿಂತ ಕೆಲಸ ಮಾಡ್ತಿದ್ದಾರೆ? ಹೋಗಿ ಹೋಗಿ ಅದು ಯಾರು ನಮ್ಮ ಕರ್ಕೊ ಬಂದಿದ್ದಾರಲ್ಲಮ್ಮ ಮನೆಗೆ. ನನಗಂತೂ ಈ ಮನೇಲಿ ಇರಕ್ಕೆ ಇಷ್ಟ ಇಲ್ಲಮ್ಮ. ನಾನು ಹೋಗಿ ಹರ್ಷಿತನ ಮನೇಲಿ ಮಲ್ಕೋತೀನಿ. ಏ, ಇವಳೊಬ್ಳು ಏನ್ ಆಗ್ಬಾರ್ದಾಗೋಯ್ತು ಈಗ? ಇನ್ನು ಏನಾಗಿಲ್ಲ, ನಿನ್ ಪಡೆಗೆ ನೀನ್ ಓದ್ಕೊಂಡಿರು. ನನಗೆ ಗೊತ್ತು ಅವಳಿಗೆ ಏನ್ ಮಾಡ್ಬೇಕು ಅಂತ. ಅಲ್ಲಮ್ಮ ಹುಷಾರು, ಅಪ್ಪ ಬೇರೆ ಇದ್ದಾರೆ. ಇದ್ರಿರ್ಲಿ ಬಿಡೆ. ಇಷ್ಟು ದಿನ ಹೆದರ್ಕೊಂಡು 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 ನನಗೂ ಸಾಕಾಗೋಗಿದೆ. ಇನ್ನು ಮೇಲೆ ಆಗಲ್ಲ. ಇಲ್ಲಿವರೆಗೂ ಬಂದಿದ್ದಾರೆ ಅವರು ಅಂದಮೇಲೆ ನಾನು ಏನನ್ನೋದನ್ನ ತೋರಿಸ್ಲೇಬೇಕು. ಏನ್ ಅನ್ಕೊಂಡ್ಬಿಟ್ಟಿದ್ದಾರೆ ಅವರು? ಕಂಡ್ಕಂಡವ್ರನ್ನೆಲ್ಲ ಮನೆಗೆ ಸೇರ್ಸ್ಕೊಳಕ್ಕೆ? ನಾನಿನ್ನು ಅವ್ರ ಹೆಂಡತಿ ಬದುಕಿದ್ದೀನಿ. ಇದೆಲ್ಲ ನನ್ನ ಮನೇಲಿ ನಡೆಯೋದಕ್ಕೆ ಬಿಡೋದಿಲ್ಲ. ಅಮ್ಮ, ನಂಗೆ ಇದೆಲ್ಲ ನೋಡೋಕ್ಕಾಗಲ್ಲ ಅಮ್ಮ. ನಾನು ನನ್ನ ಹರ್ಷಿತನ ಮನೆಗೆ ಹೋಗಿ ಮಲ್ಕೋತೀನಿ. ಹರೀಶನು ಕರ್ಕೊಂಡು ಹೋಗ್ತೀನಿ. ಅವನಿದೆಲ್ಲ ನೋಡಿದ್ರೆ ಅವ್ನ ಮನ್ಸಿಗೆ ಎಂಥ ಪರಿಣಾಮ ಬೀರ್ಬೋದು ಹೇಳು? ಸರಿ ಆಯ್ತು, ನೀನು ಹೋಗ್ ಲಕ್ಷ್ಮಿ, ನಾನು ಅವಳನ್ನ ನೋಡ್ಕೋತೀನಿ. ಸರಿನಮ್ಮ. ಛೇ, ನನ್ನ ಮಕ್ಕಳು ನೆಮ್ಮದಿಯಾಗಿ ಮನೇಲಿ ಮಲಗೋ ಹಾಗಿಲ್ಲ. ಇವಳು ಯಾವಳ ಮನೆಗೆ ಒಕ್ಕಿಸ್ಕೊಂಡ್ಬಿಟ್ಟು ಕೊಡಬಾರ್ದು ಹಿಂಸೆ ನಮಗೆ.
ನಮ್ಮ ಮನೆ ಸ್ವಲ್ಪ ಹಳೇದೇನೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ನೀವಿರೋ ಅಷ್ಟು ದಿನ ನಿಮ್ಗೇನು ತೊಂದರೆ ಆಗ್ದಿರೋ ಥರ ನಾನು ನೋಡ್ಕೋತೀನಿ. ಊಟ, ತಿಂಡಿ, ಬಟ್ಟೆ, ಸ್ನಾನ ಗೀನ ಪ್ರತಿಯೊಂದು ಎಲ್ಲ ನಮ್ಮದೇನೆ. ನೋಡಿ, ನಮ್ಮ ಮನೆಗೆ ಇರೋದು ಇದೊಂದೇ ಮಂಚ, ಆರಾಮಾಗಿ ಮಲ್ಕೋಬೋದು. ನಾನು ನನ್ನ ಹೆಂಡತಿ ಹಾಲಲ್ಲಿ ಮಲ್ಕೋತೀವಿ.
ಹೋ, you are so sweet.
Sweet ಗೀಟ್ ಎಲ್ಲ ನಮ್ಮ ಮನೇಲಿಲ್ಲ. ಮಕ್ಕಳಿದ್ದಾರೆ, ಸ್ವೀಟ್ ಗೀಟ್ ಎಲ್ಲ ನಾವು ರೂಢಿ ಮಾಡಿಲ್ಲ. ಅಯ್ಯೋ, ನಮ್ಮ ಮೇಡಮ್ ಹೇಳ್ತಿರೋದು ಸ್ವೀಟ್ ಬೇಕಂತಲ್ಲ, ನೀವು ಸ್ವೀಟಾಗಿ ಮಾತಾಡ್ತೀರಾ ಅಂತ. ಹಂಗ ಹಂಗ ಹೇಳಿದ್ದು. ಅಯ್ಯೋ, ನಮಗೆ ಅದೆಲ್ಲ ಎಲ್ಲ ಅರ್ಥ ಆಗ್ಬೇಕು. ಎಲ್ಲ ನಿಮ್ಮಂತ ದೊಡ್ಡ ಮನ್ಸು. ಮೇಡಮ್ ಅವ್ರು ಇಲ್ಲೇ ಮನಿಕೊಳ್ಳಿ. ಆ ಮೇಡಮ್ಗೆ ತುಂಬಾ ಹೊಟ್ಟೆ ಹಸಿತಾ ಇದೆ, ತಿನ್ನೋದಕ್ಕೆ ಏನ್ ಮಾಡಿದೀರಾ? ಅಯ್ಯೋ, ನಾನು ಮರ್ತೇ ಬಿಟ್ನಲ್ಲ. ಹೌದಲ್ಲ? ಏ ಜಯ, ಏ ಬಾರೆ ಇಲ್ಲಿ. ಅದೇನ್ ಮಾಡ್ತಿದ್ದಳು ಒಳಗಡೆ? ಮೇಡಮ್ ಅವ್ರಿಗೆ ತುಂಬಾ ಹೊಟ್ಟೆ ಹಸಿತಾ ಇದೆಯಂತೆ, ಏನ್ ಮಾಡಿದ್ಯಾ ತಿನ್ನಕ್ಕೆ?
ಹಾ, ಇನ್ನು ಏನು ಮಾಡಿಲ್ಲ.
ಜಿ, ಯಾಕೆ ಯಾಕೆ ಇನ್ನೂ ಏನೂ ಮಾಡಿಲ್ಲ? 8 ಗಂಟೆ ಆಯ್ತು. ನಾವೆಂಗೋ ಹೊಟ್ಟೆ ಹಸ್ಕೊಂಡು ಹೆಂಗೋ ಇರ್ತೀವಿ, ಅವ್ರಿರ್ತಾರ? ಮನೆಗೆ ಬಂದಿರೋ ಅತಿಥಿಗಳನ್ನ ಹಿಂಗೇನ ನೋಡ್ಕೊಳ್ಳೋದು?
ಅತಿಥಿಗಳನ್ನ ಹೆಂಗ್ ನೋಡ್ಕೊಬೇಕಂತ ನನಗೂ ಚೆನ್ನಾಗಿ ಗೊತ್ತು ರೀ. ಆದ್ರೆ ಇವ್ರು ಯಾವ ಸೀಮೆ ಅತಿಥಿಗಳು ನಮ್ಗೆ?
ಈ ಜಯ, ಏನ್ ಮಾತಾಡ್ತಿದ್ಯಾ? ಮೈ ಮೇಲೆ ಜ್ಞಾನ ಇದೆಯಾ ನಿನಗೆ?
ಜ್ಞಾನನೂ ಇದೆ, ಎಲ್ಲಾನು ಇದೆ. ಅಲ್ಲ, ನಮ್ಗೆ ತಿನ್ನೋದಕ್ಕೆ ನೆಟ್ಟಕ್ಕೆ ಕೂಳಿಲ್ಲ ಅಂಥದ್ರಲ್ಲಿ ಬೀದಿಲ್ ಹೋಗೋನೆಲ್ಲ ಕರ್ಕೊಬಂದ್ ಮನೇಲಿ ಇಟ್ಕೊಂಡ್ರೆ ನೀವು, ನಾನ್ ತಾನೇ ಎಲ್ಲಿಂದ ಮಾಡಿ ಹಾಕ್ಲಿ? ಈ ತರ ನಾಟಕದ ಕಂಪ್ನಿಯವ್ರಿಗೆ ಇರಕ್ಕೆ ಒಂದ್ ಜಾಗಗಳಿರುತ್ತಲ್ಲ, ಅಂತ ಕಡೆ ಹೋಗಿ ಇರ್ಬೇಕಪ್ಪ. ನಮ್ಮಂತ ಸಂಸಾರಸ್ಥರ ಮನೆಗೆ ಯಾಕ್ ಬರ್ಬೇಕು? ನಿಮಗಂತೂ ಬುದ್ಧಿ ಇಲ್ಲ, ಅವ್ರಿಗಾದ್ರೂ ಬುದ್ಧಿ ಬೇಡ್ವಾ?
ಗೌಡ್ರೆ, ಏನಿದು? ನಿಮ್ಮ ಮನೆಗೆ ಬಂದ್ಬಿಟ್ಟು ನಾವು ಈ ರೀತಿ ಎಲ್ಲ ಮಾತು ಕೇಳಬೇಕಾ? ನಾವೇನ್ ಬರ್ತೀವಿ ಅಂತ ಹೇಳಿದ್ವ ನಿಮ್ಮ ಮನೆಗೆ? ನೀವು ತಾನೇ ಕರ್ಕೊ ಬಂದಿರೋದು. ಇಷ್ಟ ಇಲ್ಲ ಅಂತ ಅಂದ್ರೆ ಹೇಳ್ಬಿಡಿ, ನಾವು ಹೋಗ್ಬಿಡ್ತೀವಿ. ಅಯ್ಯೋ, ಹಂಗೇನಿಲ್ಲ. ಅದು ನನ್ನ ಹೆಂಡತಿ ಸ್ವಲ್ಪ ಹಾಗೇನೆ ಮಾತಾಡೋದು. ಸ್ವಲ್ಪ ಪೆದ್ದಿಯವಳು, ದಡ್ಡಿ, ಅದಕ್ಕೆ ಹಾಗೆಲ್ಲ ಮಾತಾಡ್ತಾಳೆ. ಬೇಜಾರು ಮಾಡ್ಕೋಬಿಡಿ. ಹಾಂ, ನಿಮಗೆ ಊಟದ ವ್ಯವಸ್ಥೆ ತಾನೇ, ನಾನು ಮಾಡ್ಕೊಡ್ತೀನಿ. ಹೋಟ್ಲಿಗೆ ಹೋಗಿ ಏನಾದ್ರು ಬಿಸಿ ಬಿಸಿಯಾಗಿ ಕಟ್ಸ್ಕೊಂಬರ್ತೀನಿ ರೀ. ಅಲ್ಲ ಗೌಡ್ರೆ, ಅಲ್ಲ, ನೀವು ನೋಡಿದ್ರೆ ನಮ್ಮ ಮನೇಲಿ ಹಾಗೆ ಹೀಗೆ, ನನ್ನ ಕಂಡ್ರೆ ಗಡ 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 ನಡುತ್ತಾರೆ, ನಿಮ್ಗೆ ಏನು ಬೇಕೆಲ್ಲ ಮಾಡಿ ಮುಂದಕ್ಕೆ ಇಕ್ತೀವಿ, ಹಾಗೆ ಹೀಗೆ ಏನೇನೋ ಬಿಲ್ಡಪ್ ತಗೊಂಡ್ರಿ. ಈಗ ನೋಡಿದ್ರೆ ನಿಮ್ಮ ಮನೆಯವರು ನಾನೇನೋ ಮಾಡೋದೇ ಇಲ್ಲ, ಹಂಗೆ ಹಿಂಗೆ ಅಂತ ನಿಮ್ಮೆಲ್ಲ ದಬಾಯಿಸ್ತಿದ್ದಾರೆ. ಸುಮ್ಮನೆ ಯಾಕೆ ಈ ಬಿಲ್ಡಪ್ಪು ಅಂತ.
Very poor man.
ಅಯ್ಯೋ ಅಯ್ಯೋ, ಏನು ಹೇಳ್ತಿದ್ದೀರಾ ಮೇಡಮ್? ಅಲ್ಲ ಸರ್, ಅದು ಹಂಗೇನೆ, ಅವಾಗವಾಗ ಸ್ವಲ್ಪ ಇವಳಂಗೆ ಆಡ್ತಾಳೆ. ಏನು ಮಾಡೋದು? ಯಾವುದೋ ಗಾಳಿನ ಗೀಳಿನೋ ಇಟ್ಕೊಂಡ್ಬಿಟ್ಟೈತೆ ಅಂತ ಅಂತದ್ ನನ್ನ ಹೆಂಡತಿಗೆ. ಅವಾಗವಾಗ ಹಿಂಗೆ ಆಡ್ತಿರ್ತಾಳೆ, ಬೇಜಾರು ಮಾಡ್ಕೋಬಿಡಿ.
ಏನ್ರಿ ಹೇಳ್ತೀರಾ ನೀವು? ನನಗೆ ಯಾವ್ದಾದ್ರು ಗಾಳಿ ಇಟ್ಕೊಂಡಿದ್ಯಾ? ನೋಡಿ, ನಿಮ್ಮಿಬ್ರದ್ದು ಏನ್ ಕತೆ ನಮಗ್ ಗೊತ್ತಿಲ್ಲ. ನಮ್ಮ ಮನೇಲಿ ಇದಕ್ಕೆಲ್ಲ ಅವಕಾಶ ಇಲ್ಲ. ತಿನ್ನೋದಕ್ಕೆ ನಮಗೆ ನೆಟ್ಟ ಕೂಳಿಲ್ಲ. ನನ್ನ ಗಂಡನ ಮಾತು ನಂಬ್ಕೊಂಡು ನೀವು ಬಂದಿದ್ದೀರಾ ಮನೆಗೆ ಅಂತ ಅಂದ್ರೆ ನಿಮ್ಮಂತ ದಡ್ರು ಪ್ರಪಂಚದಲ್ಲೇ ಇಲ್ಲ. ಸದ್ಯಕ್ಕೆ ನಮ್ಮ ಮನೇಲಿ ತಿನ್ನಕ್ ಕೂಳಿಲ್ಲ. ನನ್ನ ಮಕ್ಕಳಿಗೆ ಏನೋ ಅಡುಗೆ ಮಾಡಕ್ಕಾಗ್ತೇನೆ, ಪಕ್ಕದ ಮನೆಗೆ ಕಳ್ಸಿದೀನಿ ಅವ್ರನ್ನ. ಅಂಥದ್ರಲ್ಲಿ ನಿಮಗೇನ್ ಮಾಡಾಕ್ಲಿ? ಒಂದ್ ನಿಮಿಷ ಇರಿ, ಉಪ್ಪು ಮೆಣಸಿನ್ಕಾಯಿ ಕಿವುಚ್ಕೊಡ್ತೀನಿ, ಅನ್ನ ಜೊತೆ ಕಲ್ಸ್ಕೊಂಡು ತಿನ್ನಿ.
ಏನು, ಉಪ್ಪು ಮೆಣಸಿನ್ಕಾಯಿ ಕಿವುಚ್ಕೊಡ್ತೀರಾ? ರೀ ಗೌಡ್ರೆ, ಇನ್ನು ಏನೇನೆಲ್ಲ ನಿಮ್ಮಿಂದ ಅನುಭವಿಸ್ಬೇಕು ನಾವು? ಇಲ್ಲ, ನಾವು ಹೊರಗಡೆ ಹೋಗ್ತಾ ಇದೀವಿ ಅಷ್ಟೇ. ಬನ್ನಿ ಮೇಡಮ್, ಹೋಗೋಣ. ಅಯ್ಯೋ ಅಯ್ಯೋ ಅಯ್ಯೋ, ಇಲ್ಲ ಇಲ್ಲ, ನೀವು ಕುತ್ಕೊಳ್ಳಿ. ಅವಳು ಅಡುಗೆ ಮಾಡೋಕ್ಕಿಲ್ಲ ಅಂದ್ರೆ ಏನು, ಅವಳು ಹೇಳ್ತಾಳೆ, ಅವಳು ಸಾವಿರ ಹೇಳ್ತಾಳೆ. ನಾನು ಹೋಗಿ ಊಟ ಕಟ್ಟಿಸ್ಕೊಂಡ್ ಬರ್ತೀನಿ, ನೀವಿಲ್ಲೇ ಮಲ್ಕೊಳ್ಳಿ, ಆರಾಮಾಗಿರಿ, ನಾನು ಕಟ್ಟಿಸ್ಕೊಂಡ್ ಬರ್ತೀನಿ. ನಮ್ಮ ಮನೆಗೆ ಬಂದಿರೋ ಅತಿಥಿಗಳನ್ನ ನಾನು ಹಂಗೆ ಕಳ್ಸೋಕ್ಕಾಗುತ್ತಾ? ಅಯ್ಯೋ, ಎಲ್ಲನ ಉಂಟಾ? ಲೇ ಜಯ, ನೀನು ಮಾಡಾಕಿಲ್ಲ ಅಂತಂದ್ರೆ ಇವ್ರಿಗೇನು ಊಟನೇ ಗತಿ ಇಲ್ಲ ಅನ್ಕೊಂಡಿದ್ಯಾ? ನಾನು ಹೋಗ್ತರ್ತೀನಿ, ನಾನು ಹೋಗ್ತರ್ತೀನಿ. ಬರೋವರೆಗೂ ಇವ್ರನ್ನ ಮರ್ಯಾದೆಯಿಂದ ಚೆನ್ನಾಗಿ ನೋಡ್ಕೊ. ಅದು ಇದು ಅಂದು ಮನ್ಸಿಗೆ ಬೇಜಾರು ಮಾಡ್ಬೇಡ. ಏನಾದ್ರೂ ನಾನು ಬರೋಷ್ಟ್ರಲ್ಲಿ ಇವ್ರು ಏನಾದ್ರು ಹೊರಟೋಗಿದ್ರೆ ನಿನಗೈತೆ ನೋಡು. ಮಾತಾಡಕ್ ಬಂದ್ಬಿಟ್ಲು. ಎಲ್ಲಿಂದ ಬಂತೋ ಧೈರ್ಯ.
ನೀನೇನಾ ಚೈನಾ ಪೀಸು? ಅಬ್ಬಬ್ಬಬ್ಬಬ್ಬ, ಮುಖ ನೋಡೆ, ಮುಖ ನಿಂದು. ಬೆದ್ರುಗೊಂಬೆ. ನಮ್ಮ ಹೊಲದ ಹತ್ರ ನಿಲ್ಲಿಸ್ತೀವಲ್ಲ ಬೆದ್ರುಗೊಂಬೆ, ಹಂಗೇ ಐತೆ. ಅಬ್ಬಬ್ಬಬ್ಬಬ್ಬ, ಅದೇನ್ ಕೂದ್ಲು ಬಣ್ಣನೋ, ನಿನ್ ಅವತಾರವೋ, ನಿನ್ ಬಟ್ಟೆನೋ, ಯಾವ್ದನ್ನ ಬೀದಿನ ಅಟ್ಟಿಸ್ಕೊಂಡ್ ಬರ್ಲಿಲ್ವಾ ಅಂತ ನಮ್ಮ ಹಳ್ಳಿನಲ್ಲಿ. ಹ್ಮ್ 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 ಬೆಳಗ್ಗೆವರೆಗೂ ನೋಡ್ತೀನಿ. ಹೋಗಿಲ್ದಿದ್ರೆ ನಾಳೆ ಕೈ ನಿಮ್ಮಿಬ್ರಿಗೂ ಮಾರಿ ಹಬ್ಬ. ಎಲ್ಲಿಂದ ಬರ್ತಾವ, ಆಯ್ಕೊಂಡ್ ತಿನ್ನಂಗ್ ಇದ್ದಂಗವೆ. ಫ್ರೆಂಡ್ಸ್, ಈ ವಿಡಿಯೋ ನೆಕ್ಸ್ಟ್ ವಿಡಿಯೋದಲ್ಲಿ ಕಂಟಿನ್ಯೂ ಆಗುತ್ತೆ, ತಪ್ಪದೆ ನೋಡ್ತಾ ಇರಿ. ಇದೊಂದು ಸೀರಿಯಲ್ ರೂಪದ ಸ್ಟೋರಿ ಆಗಿರುತ್ತೆ. 10 ಡೇಸಿಂದ ವಿಡಿಯೋ ಹಾಕಿಲ್ಲ, ಬೇಜಾರು ಮಾಡ್ಕೋಬೇಡಿ. ಸ್ವಲ್ಪ ಬ್ಯುಸಿ ಇದ್ದೆ, ಹಾಗಾಗಿ ಇವತ್ತು ಫ್ರೀ ಮಾಡ್ಕೊಂಡು ವಿಡಿಯೋ ಹಾಕಿದ್ದೀನಿ. ದಯವಿಟ್ಟು ಯಾರೆಲ್ಲ ನೋಡಿಲ್ಲ ನೋಡಿ, ಮತ್ತು ಹಳೆ ವೀಡಿಯೋಸ್ನ ಯಾರೆಲ್ಲ ನೋಡ್ಕೊಂಬಂದಿಲ್ಲ ನೋಡ್ಕೊಂಬನ್ನಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್, ಶೇರ್, ಕಮೆಂಟು ಮಾಡೋದನ್ನು ಮರಿಬೇಡಿ. ಶೇರ್ ಮಾಡಿ ಫ್ರೆಂಡ್ಸ್, ಫೇಸ್ಬುಕ್ಕು ಮತ್ತು ಇನ್ಸ್ಟಾಗ್ರಾಮಲ್ಲೆಲ್ಲ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ನಮ್ಮ ಈ ಸ್ಟೋರಿ ಕಂಟಿನ್ಯೂ ಆಗುತ್ತೆ, ನೋಡ್ತಾ ಇರಿ ಅಂತ ಹೇಳ್ತಾ ಈ ನಿಮ್ಮ ಜಯ ಕಡೆಯಿಂದ ಬಾಯ್.